ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತಾ, ನಿಮಗೆ ಗೊತ್ತಿರೋಂಗೆ ಪ್ರೆಸ್ಸನ್ನು ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂತ ಹೇಳ್ತಾರೆ. ಇವಾಗ ಇನ್ನೂ ನಿಮಗೆ ಈಗಿನ ಸಮಯದಲ್ಲಿ ಹೇಳಿದ್ರು ಆ, ಅಧ್ಯಕ್ಷರು ಮಾತಾಡ್ಬೇಕಾದ್ರೆ, ನಿಜ ಬರೆದ್ರೆ ಎಲ್ಲ ಬೇಜಾರು ಮಾಡ್ಕೋತಾರೆ, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ. ಅದನ್ನ ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ನಾವು ತಗೊಳ್ಬೇಕಾಗುತ್ತೆ. ನಮ್ಮಂಥವ್ರು ನಾವೇನು ಪವರಲ್ಲಿ ಇರ್ತೀವಿ, ನಾವೆಲ್ಲ ಸರಿ, ನಮಗೆ ಗೊತ್ತಿರೋಂಥದ್ದೇ. ಆ, ನಾವೆಲ್ಲ ಸರಿನೂ ಎಲ್ಲ ಸರಿ ಮಾಡ್ತಾರೆ. ಈಗ ನಿಮ್ಗಳಿಂದನೇ ನಾವು ತಪ್ಪುಗಳನ್ನ ಸರಿ ಮಾಡ್ಸೋಕ್ಕೆ ಸಾಧ್ಯ. I think ಪ್ರಜಾಪ್ರಭುತ್ವದಲ್ಲಿ ನೀವುಗಳು ನಮ್ಮನ್ನ ಕರೆಕ್ಟ್ ಮಾಡೋ ಜವಾಬ್ದಾರಿನೂ ನಿಮ್ಗಳಿದೆ. ಅದನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರೇನು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಿಜ ಬರೀರಿ. ಆ, ಯಾಕಂದ್ರೆ ಬೇಜಾರಾಗೋದೇನೋ, ಆದ್ರೆ ಆ, ನಾವು ಆನ್ಸರಬಲ್ ಟು ಪೀಪಲ್. ಜನರಿಗೆ ನಾವು ಆ, ನಾವು ಸ್- ಏನ್ ಎಲ್ಲರೂ ಅಷ್ಟೇ, ನೀವುಗಳು ಅಷ್ಟೇ, ನಾವುಗಳು ಅಷ್ಟೇ. ಆದರೆ ಮಿಸ್ಇನ್ಫಾರ್ಮೇಶನ್ನ ಇವಾಗ ಈಗ ಡಿಜಿಟಲ್ ಮೀಡಿಯಾ ಇರೋದ್ರಿಂದ ಮಿಸ್ಇನ್ಫಾರ್ಮೇಶನ್ ಈಸಿಯಾಗಿ ಫ್ಲೋ ಆಗಕ್ಕೆ ಶುರು ಆಗುತ್ತೆ. ನಿಮ್ ನಮಗೆ ನಿಮ್ಗೆಲ್ಲ ಗೊತ್ತಿರೋಂಥದ್ದು, ನೀವು ನ್ಯೂಸ್ ಬರೆಯಕ್ಕೆ ಮುಂಚೆನೇ ಆಗಲೇ ಎಲ್ಲ ಹರ್ ಹರಿದಾಡ್ತಾ ಇರ್ತದೆ. ಆ ಮಿಸ್ಇನ್ಫಾರ್ಮೇಶನ್ ಏನಿದೆ ಅದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ತಾವುಗಳು ಆ, ಆ, ಏನ್ ಕೆಲಸ ಮಾಡೋಕ್ಕಾಗುತ್ತೆ ದಯವಿಟ್ಟು ಕೆಲಸ ಮಾಡಿ. ಮತ್ತೆ ಇನ್ನೂ ಒಂದೇನಂದ್ರೆ, ನೀವು ನಮ್ಮ ಬ್ರಿಡ್ಜ್, ಜನರ ಮತ್ತೆ ನಮ್ಮ ಏನ್ ನಾವು ಅಧಿಕಾರಿ ಅಧಿಕಾರಿಗಳು ಪ್ಲಸ್ ನಾವು ರಾಜಕಾರಣಿಗಳು ಯಾರಿದ್ದೀವಿ, ನಮ್ಗಳ ಮಧ್ಯದಲ್ಲಿರೋ ಬ್ರಿಡ್ಜ್ ನೀವು. ಈ ಬ್ರಿಡ್ಜ್ನ ಫಿಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡೋದಾಗ್ಲಿ ನಮ್ಗೆ ಇನ್ಫಾರ್ಮೇಶನ್ ಕೊಡೋದಾಗ್ಲಿ ನಿಮ್ಗೆ ಅತಿ ಹೆಚ್ಚಿನ ಜವಾಬ್ದಾರಿ ಇದೆ. ಅದನ್ನ ದಯವಿಟ್ಟು ಟ್ರಾನ್ಸ್ಪರೆನ್ಸಿ ಇಟ್ಕೊಂಡು ಮಾಡಿ. ಅದೇನು ಯಾರಿಗೂ ಯಾರು ಮುಲಾಜ್ ನೋಡ್ಬೇಡಿ ಅನ್ನೋದು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಆ, ಸತ್ಯ ಏನೈತೆ ಅದನ್ನ ಆ, ಹೊರಗಡೆ ಹಾಕಿ ಅಂತ ಹೇಳ್ತಾ ಈ ಒಂದು ಆ,
ಬಹುಶಃ ಎಲ್ಲಕ್ಕಿಂತ ಅತ್ಯಂತ ಶಕ್ತಿಯುತವಾದಂತಹ ಈ ಒಂದು ಅಂಗ ನಮ್ಮ ಸಮಾಜದ ಅಂಕುಡೊಂಕುಗಳನ್ನ ಸ ಮತ್ತೆ ಶೈಕ್ಷಣಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯ ವಿದ್ಯಮಾನಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಬೇಕಾದಂತಹ ಸವಲತ್ತುಗಳನ್ನು ಒದಗಿಸುವಂತಲ್ಲಿ ಏನೇನು ಕ್ರಮಗಳನ್ನು ಅನುಸರಿಸಬೇಕು, ಶಿಕ್ಷಣವನ್ನು ಹೇಗೆ ರೂಪಿಸಿಕೊಳ್ಬೇಕು, ಉದ್ಯೋಗವನ್ನು ಹೇಗೆ ರೂಪಿಸಿಕೊಳ್ಬೇಕು, ಆರ್ಥಿಕವಾಗಿ ನಾವು ಸಬಲರಾಗೋದಕ್ಕೆ ಏನು ಪ- ಆ ಪರಿಶ್ರಮಗಳನ್ನು ಹಾಕಬೇಕು, ಮತ್ತೆ ಇದೇ ರೀತಿ ಎಲ್ಲ ರೀತಿಯ ವಿಷಯಗಳನ್ನ ಬಹುಶಃ ಪುಸ್ತಕಗಳಿಗಿಂತ ಮೊದಲೇ ಸಾರ್ವಜನಿಕವಾಗಿ ಪತ್ರಕರ್ತರು ಎಲ್ಲರೂ ಕೂಡ ಆ ಒಂದು ವಿಷಯವನ್ನು ಸಂಗ್ರಹಿಸಿ ಸಾರ್ವಜನಿಕರಿಗೆ ನೀಡ್ತಾ ಬಂದಿದ್ದಾರೆ. ಈ ಒಂದು ಪತ್ರಕರ್ತರ ಹುದ್ದೆ ಇದೆಯಲ್ಲ, ಅದು ಅತ್ಯಂತ ಪರಮಶ್ರೇಷ್ಠವಾದ ಹುದ್ದೆ ಇದು. ಯಾವುದೇ ಮುಲಾಜಿಗೆ ಒಳಗಾಗದೆ ಅವರು ಕಾರ್ಯನಿರ್ವಹಿಸಿದಲ್ಲಿ ಖಂಡಿತವಾಗಿ ನಮ್ಮ ಸಮಾಜಕ್ಕೆ ಏನು ಕೊಡುಗೆಗಳನ್ನು ಕೊಡಬೇಕು, ಏನು ತಪ್ಪುಗಳನ್ನು ತಿದ್ದುಕೊಳ್ಬೇಕು, ಯಾವ ರೀತಿ ಕ್ರಮ ವಹಿಸಿದರೆ ಇದು ಸರಿ ಹೋಗ್ತದೆ ಅಂತೇಳಿ ಅವರು ಮನದಟ್ಟು ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಕೆಲಸ ಆಗ್ತದೆ. ನಿಜಕ್ಕೂ ನಾನು ಕಂಡಂತೆ ಪಾಂಡವಪುರದಲ್ಲಿ ಇರ್ತಕ್ಕಂಥ ಪತ್ರಕರ್ತರು, ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಎಲ್ಲರನ್ನೂ ನಾನು ಗಮನಿಸಿದ್ದೇನೆ. ಹಲವಾರು ವಿಷಯಗಳನ್ನ ಪ್ರಸ್ತುತವಾಗಿ ಪ್ರಕಟಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕತೆಯನ್ನು ಮೆರೆಯೋದನ್ನ ಕಾಣ್ತಾ ಇದ್ದೇನೆ ನಾನು. ಅದು ಯಾವುದೇ ವ್ಯಕ್ತಿಯಾಗಿರ್ಲಿ, ಎಂಥದೇ ವಿಷಯಗಳಾಗಿರ್ಲಿ, ಆ ವಿಷಯಗಳನ್ನ ನಿಜ ಸ್ಥಿತಿಯನ್ನ ಪ್ರಸ್ತುತಪಡಿಸೋದ್ರಲ್ಲಿ ಇವರು ಸಿದ್ಧಹಸ್ತರು ಅಂತ ನಾನಾದ್ರೂ ಭಾವಿಸಿದ್ದೇನೆ.
ಕೆಲಸ ಮಾಡ್ತಕ್ಕಂಥದ್ದು ಪತ್ರಿಕಾ ರಂಗ. ಇದು ನಮ್ಮ ವಿಧಾನಸೌಧದ, ನಮ್ಮ ಪಾರ್ಲಿಮೆಂಟ್ ಮೇಲೆ ಇರ್ತಕ್ಕಂಥ ನಾಲ್ಕು ಸಿಂಹಗಳಲ್ಲಿ ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ ಹಾಗೂ ಒಂದು ಪತ್ರಿಕಾ ರಂಗ. ಮೂರು ಸಿಂಹಗಳು ಕಾಣ್ತವೆ, ಆದ್ರೆ ಇನ್ನೊಂದು ಸಿಂಹ ಯಾವ ಕಡೆಯಿಂದ ನೋಡಿದ್ರು ಕಾಣೋದಿಲ್ಲ, ಅದು ಹಿಂದೆ ಇರ್ತದೆ. ಪತ್ರಿಕೋದ್ಯಮದಲ್ಲಿ ಒಬ್ಬ ಪತ್ರಕರ್ತನಿಗೆ ಇವತ್ತು ಭದ್ರತೆ ಇಲ್ಲ. ಯಾವುದೇ ವಿಚಾರ ಆಗಲಿ, ಸತ್ಯವನ್ನ ತನಿಖಾ ವರದಿಯ ಮೂಲಕ ಹೊರತರ್ತಕ್ಕಂಥ ಒಬ್ಬ ಪತ್ರಕರ್ತನಿಗೆ ಸಮಾಜದಲ್ಲಿ ಭದ್ರತೆ ಇಲ್ಲ. ಇದು ಸರ್ಕಾರ ಆಳುವಂತ ಸರ್ಕಾರಗಳು ಗಮನಿಸಬೇಕು. ಯಾವುದೇ ಪತ್ರಕರ್ತ ಒಬ್ಬ ರಾಜಕಾರಣಿ ಆಗ್ಲಿ, ಒಬ್ಬ ಅಧಿಕಾರಿ ಆಗ್ಲಿ, ಅವ್ರನ್ನ ಫೇವರ್ ಆಗಿ ಬರೆದ್ರೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅದೇ ಅವ್ರ ತಪ್ಪುಗಳನ್ನ ಗುರುತಚ್ಚಿ ಬರೆದಾಗ ಆತ್ಮಾವಲೋಕನ ಮಾಡ್ಕೊಳ್ಳೋದಿಲ್ಲ, ಅವ್ರ ಮೇಲೆ ದ್ವೇಷ ಕಾರ್ತಾರೆ. ಇದು ಆ ಕ್ಷಣದಲ್ಲಿ ನಡೀತಕ್ಕಂಥ ಒಂದು ಸಮಾಜದ ಒಂದು ನಡವಳಿಕೆ ಇದು.
ಇಲ್ಲ. ಆ ಸವಲತ್ತುಗಳು ಸಿಗೋಕ್ಕೋಸ್ಕರನೇ ಈ ಸಂಘ ನಾವು ಕಟ್ತಾ ಇರೋದು. ನಾಲ್ಕನೇ ಸಿಂಹ ಕಾಣಿಸ್ಬೇಕು. ಹೇಳ್ಕೊಳಕ್ ಮಾತ್ರ ಸಿಂಹ ಅಲ್ಲ, ನಾವು ಜನಕ್ಕೆ ಕಾಣಿಸ್ಬೇಕು. ಯಾರು ಸಹ ನೀವು ನೋಡಿ, ಈಗ ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಜಾಹೀರಾತುಗಳು ಲಕ್ಷಗಟ್ಟಲೆ ಸಿಗುತ್ತೆ.
ನೀವು ಆ ಪತ್ರಿಕೆಯ ಸಂಪಾದಕರು ಮತ್ತು ಮುಖ್ಯ ವರದಿಗಾರರುಗಳು ಏನ್ರ ಓಡಾಡ್ತಾರೆ ಅಂತ ನೋಡಿ. ಅವರು ಯಾವುದೇ ಗ್ರಾಮೀಣ ಬಸ್ಸಲ್ಲಿ ಓಡಾಡೋದೇ ಇಲ್ಲ. ಅವರು ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಸವಲತ್ತುಗಳನ್ನು ತಗೊಳ್ಳಲ್ಲ. ಅವರು ಅವ್ರು ಓಡಾಡೋದು ಬೆನ್ಸ್ ಕಾರು, ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಾರೆ. ಆದ್ರೆ ಅವ್ರನ್ನ ಹೊಟ್ಟೆ ತುಂಬಿಸುವಂತ ನಾವು ಪತ್ರಕರ್ತರು, ವರದಿ ಮಾಡುವಂತ ನಾವು ಇನ್ನೂ ನಡ್ಕೊಂಡೇ ಓಡಾಡ್ತಾ ಇದ್ದೀವಿ. ಇನ್ನು ನಮ್ ಜೋಬಲ್ಲಿ ದುಡ್ಡಲ್ಲಿ ಪೆಟ್ರೋಲ್ ಹಾಕೊಂಡೇ ಓಡಾಡ್ತಾ ಇದ್ದೀವಿ. ಯಾಕೆ ನಮ್ಮನ್ನ ಪತ್ರಕರ್ತರು ಅಂತ ಇನ್ನೂ ಪರಿಗಣಿಸಿಲ್ಲ? ಯಾಕೆ ನಮ್ಗೆ ಇನ್ನೂ ಅಕ್ರಿಡೇಷನ್ ಕಾರ್ಡ್ ಕೊಟ್ಟಿಲ್ಲ? ಇವ್ರು ಹೋಗಿ ಕೇಳಿದ್ರೆ ನಿಮ್ಗೆ ಆ ಡಾಕ್ಯುಮೆಂಟ್ಸ್ ಬೇಕು, ಈ ಡಾಕ್ಯುಮೆಂಟ್ಸ್ ಬೇಕು, ಮತ್ತೆ ನೀವು ಮಾಧ್ಯಮ ಪಟ್ಟಿಯಲ್ಲಿರುವಂತ ಪತ್ರಿಕೆಯಲ್ಲೇ ಕೆಲಸ ಮಾಡಬೇಕು. ಆಮೇಲೆ ಅವರು ನಮಗೆ ಲಿಸ್ಟ್ ಕಳಿಸ್ತಾರೆ. ಆ ಲಿಸ್ಟ್ ಅಲ್ಲಿ ನಿಮ್ ಹೆಸರಿದ್ರೆ ನಿಮಗೆ ಎಲ್ಲಾ ಸವಲತ್ತುಗಳನ್ನ ಕೊಡ್ತೀವಿ ಅಂತ. ಹಂಗಾದ್ರೆ ಯಾರು ಪತ್ರಕರ್ತರಲ್ಲ ಅಂತ ಬಿಟ್ಬಿಡೋಣ ಹಂಗಾರೆ? ಬಿಡಕ್ಕಾಗುತ್ತಾ? ಆಗಲ್ಲ. ಕಲ್ತಿರೋ ವಿದ್ಯೆ ಇದು, ಬಿಡಂಗಿಲ್ಲ. ನಾವು ಎಲ್ಲ ನೋಡ್ತೀವಿ, ಎಲ್ಲ ಮಾತಾಡ್ತೀವಿ, ಪ್ರಿಂಟ್ ಮೀಡಿಯಾ ಹಂಗೆ ಹಿಂಗೆ ಅಂತೀವಿ. ಆಯ್ತು, ಪ್ರಿಂಟ್ ಮೀಡಿಯಾದಲ್ಲಿ ನೀವು ಕಳಿಸಿದ ಸುದ್ದಿನ ಪ್ರಕಟಿಸ್ತಾರ ಅವರು? ಕಾಯ್ತಾ ಇರ್ತಾರೆ. ನಾವು ಸುದ್ದಿ ಕಳಿಸ್ತೀವಿ, ಏನಂತ ಕಳಿಸ್ತೀವಿ? ಇವತ್ತು ಪಾಂಡವಪುರದಲ್ಲಿ ಒಂದು ಪತ್ರಿಕಾ ರಂಗ, ಪತ್ರಿಕಾ ಸಂಘ ಉದ್ಘಾಟನೆ ಆಯ್ತು ಅಂತ. ಆಯ್ತಪ್ಪ, ನೀವೆಲ್ಲ ಕ್ಲೋಸ್ ಇದ್ದೀರಾ ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ಸುಮಾರು ಜನ ಪತ್ರಕರ್ತರು ಸನ್ಮಾನ ಮಾಡಿದ್ರಲ್ಲ, ಏ ನಿಮ್ ಕಡೆಯಿಂದ ನಾನು ಮಾಡಿಸ್ತೀವಿ ಬಿಡಪ್ಪ, ಪ್ರಿಂಟ್ ಹಾಕಿಸ್ತೀವಿ ಅಂತಾರೆ. ಆ ಟೈಮಲ್ಲಿ ಇನ್ಯಾವುದೋ ಒಂದು ಒಳ್ಳೆ ಸುದ್ದಿ ಬಂತು ಅಂದ್ರೆ ನಮ್ದನ್ನ ಹಿಂಗೆ ಪಕ್ಕಕ್ಕೆ ಇಟ್ಬಿಡ್ತಾರೆ. ಅವ್ರು ಮಾಡ್ತಾರೆ, ನಾನು ಹಾಕಿದ ಸುದ್ದಿನ ಯಾವಾಗ ಅವರು ಪ್ರಕಟಿಸಲ್ಲ ಬಿಡು, ಹಂಗಾರೆ ನಾನೇ ಒಂದು ಪತ್ರಿಕೆ ತರ್ತೀನಿ, ನಾನೇನು ಕಮ್ಮಿ ಇಲ್ಲ, ನನ್ನ ಬರವಣಿಗೆ ಏನು ಕಮ್ಮಿ ಇಲ್ಲ, ನಾನು ನಿಮ್ಮಕ್ಕಿಂತ ಚೆನ್ನಾಗಿ ಬರೀತೀನಿ, ನಿಮ್ಗಿಂತ ಚೆನ್ನಾಗಿ ಸುದ್ದಿ ತರ್ತೀನಿ, ನಿಮ್ ಕೈಲಿ ಮಾಡಕ್ಕಾಗ್ತಿಲ್ವಾ, ನಾನು ಓದೋ ಮಾಡ್ತೀನಿ. ಅಂತಹ ಪತ್ರಕರ್ತರೇ ನೀವುಗಳು. ಸ್ವಂತ ಪತ್ರಿಕೆ ಮಾಡ್ಕೊಂಡು, ಸ್ವಂತ ಸುದ್ದಿ ಮಾಡ್ಕೊಂಡು ಸ್ವಂತ ಇರೋರು. ಇವ್ರಿಗೆ ಎಲ್ಲಾ ರೀತಿಯ ಸವಲತ್ತುಗಳು ಸಿಗ್ಬೇಕು ಅಂತ ಹೊರಟಿದ್ದೀನಿ. ಅದಕ್ಕೋಸ್ಕರ ಸಂಘ ಕಟ್ಟಿದ್ದೀನಿ.
ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಪತ್ರಕರ್ತ ಮಿತ್ರರು ನಾನೊಂದು ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ ಮತ್ತು ನನ್ನ ನನಗೂ ಅದನ್ನು ಭಾವಿಸುತ್ತೆ.
ವಸ್ತುನಿಷ್ಠ ಸುದ್ದಿಯನ್ನ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಈಗ ಏನಾಗಿದೆ ಕೆಲವೊಂದು ಅಂದ್ರೆ ನಾನು ಎಲ್ರಿಗೂ ನಾನು ಹೇಳಲಿಕ್ಕೆ ಬಯಸೋದಿಲ್ಲ, ಕೆಲವೊಂದು ಜನ ಅಲ್ಲಿ ಮಾಡ್ತಿದ್ದಾರೆ ಅಂತ ನಮಗೂ ಈಗ ಪತ್ರಕರ್ತರು ಅಂದ್ರೆ ನಮ್ಮೆಲ್ರಿಗೂ ಕೆಟ್ಟ ಹೆಸರು ಅಂತಕ್ಕಂಥದ್ದನ್ನ ನಾನು ಅದರ ಭಾವಿಸ್ತೀನಿ. ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೆ ನಾನು ಒಂದು ಹೇಳಿದ್ದು ಏನ್ ಹೇಳ್ತೀನಿ ಅಂದ್ರೆ, ಸಾಧ್ಯವಾದ ಮಟ್ಟಿಗೆ ವಸ್ತುನಿಷ್ಠ ಕೆಲಸವನ್ನ ಮಾಡಿ. ಆಮೇಲೆ ಇನ್ನೊಂದು ಏನಾಗಿದೆ, ನಾವು ಯಾವ್ದೋ ಒಂದು ಸುದ್ದಿ ಮಾಡಿರ್ತೀವಿ, ಆ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಅವ್ರು ನಮ್ಗೆ ಏನು ಬಾಲ ಬಿಚ್ಚಿದ್ರು ಎಂಥದ್ದು ಆಗೋದಿಲ್ಲ. ಆ ಸುದ್ದಿ ಮಾಡಿದ್ರೆ ಏನಾಗಿದೆ ಅಂದ್ರೆ, ಒಂದು ಅದನ್ನ ನಾನು ಯಾವುದೋ ಕಚೇರಿ ಅಂತ ನಾನು ಹೇಳಿ ಬಯಸ್ತಿಲ್ಲ, ಒಂದು ಕಚೇರಿ ಸುದ್ದಿ ಮಾಡಿದ್ವಿ ನಾವೇ, ಒಂದು ಐದು ಆರು ಪತ್ರಿಕೆಗಳಲ್ಲಿ ಸುದ್ದಿ ಬಂತು. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅವ್ರು ನಮ್ಗೆ ಕೇರ್ ಮಾಡ್ತಿಲ್ಲ, ಪತ್ರಿಕೆ ಸುದ್ದಿ ಬಂದ್ರು ಕೇರ್ ಮಾಡ್ತಾ ಇಲ್ಲ ಅಂದ್ರೆ ಇವತ್ತು ಈ- ಈ ರಾಜಕಾರಣ ಅಥವಾ ಯಾವುದೇ ಅಧಿಕಾರಿ ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಅದನ್ನ ಭಾವಿಸ್ಬೇಕು.